ಅನಂತಕುಮಾರ್ ಹೆಗಡೆ ಒಬ್ಬ ಹುಚ್ಚ ಅಂತೇಳಿ ಏಕವಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ ಬಾಗೇಪಲ್ಲಿ ಶಾಸಕರಾಗಿರುವಂತಹ ಸುಬ್ಬಾರೆಡ್ಡಿ. ಇನ್ನು ಅನಂತಕುಮಾರ್ ಹೆಗಡೆ ಅವರು ಹೇಳಿಕೆಯನ್ನು ಕೊಟ್ಟರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರು ಮಾತನಾಡಿದ್ರು. ಅಂತ ದೊಡ್ಡ ಹುಚ್ಚನ ಬಗ್ಗೆ ಮಾತನಾಡೋದು ಬೇಡ, ಅನಂತಕುಮಾರ್ ಹೇಳಿಕೆಗೆ ಶಾಸಕ ಸುಬ್ಬಾರೆಡ್ಡಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥ ಪರಿ ಇದು. ರಾಜ್ಯದ ಮುಖ್ಯಮಂತ್ರಿಯನ್ನ ಮಗನೇ ಅನ್ನುತ್ತಾನೆ, ಸಿಎಂ ಅನ್ನೋದು ಮರೆತು ತಲೆ ಇಲ್ಲದ ಹಾಗೆ ಮಾತಾಡ್ತಾರೆ.
ಈಗ ಒಳ್ಳೆಯವ್ರು ಯಾರಾದ್ರೂ ಒಳ್ಳೆ ತಲೆ ಇರೋರು ಒಬ್ಬ ಮುಖ್ಯಮಂತ್ರಿ ಇಟ್ಕೊಂಡು ಮಗನೇ ಅಂತಾರ? ಅವನೊಬ್ಬ ಹುಚ್ಚ ಮಾತನಾಡಿದ್ದಾನೆ, ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ. ಅವನೊಬ್ಬ ಹುಚ್ಚ ಮಾತನಾಡಿದ್ದಾನೆ, ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ. ಈಗ ಒಳ್ಳೆಯವ್ರು ಯಾರಾದ್ರೂ ಒಳ್ಳೆ ತಲೆ ಇರೋರು ಒಬ್ಬ ಮುಖ್ಯಮಂತ್ರಿ ಇಟ್ಕೊಂಡು ಮಗನೇ ಅಂತಾರ? ಅವನೊಬ್ಬ ಹುಚ್ಚ ಮಾತನಾಡಿದ್ದಾನೆ, ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ. ಅವನೊಬ್ಬ ಹುಚ್ಚ ಮಾತನಾಡಿದ್ದಾನೆ, ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ. ಈಗ ಒಳ್ಳೆಯವ್ರು ಯಾರಾದ್ರೂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.